ಭ್ರಷ್ಟ ಅಧಿಕಾರಿಗಳಿಗೆ.
ಶಿರಗಾಂವ್ ಗ್ರಾಮ ಪಂಚಾಯಿತಿಯಲ್ಲಿಯ ಹಗರಣದ ತನಿಖೆಗಾಗಿ ತಾಲೂಕು ಪಂಚಾಯಿತಿ ಕಚೇರಿಯ ಎದುರಿಗೆ ಕರವೇಯಿಂದ ಪ್ರತಿಭಟನೆ ಮತ್ತು ಧರಣಿ. ಚಿಕ್ಕೋಡಿ ತಾಲೂಕಿನ ಶಿರಗಾಂವ್ ಗ್ರಾಮ ಪಂಚಾಯಿತಿಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿದೆ ಎಂದು ಕರವೇ ಶಿರಗಾಂವ್ ಘಟಕದ ಅಧ್ಯಕ್ಷರು ಆದ ಅನಿಲ್ ನಾವಿ ಇವರ ನೇತೃತ್ವದಲ್ಲಿ ಪ್ರತಿಭಟನೆ ಮತ್ತು ಧರಣಿ ನಡೆಯಿದೆ. ಅನಿಲ್ ನಾವಿ ಮಾತನಾಡಿ, ಶಿರಗಾಂವ್ ಗ್ರಾಮ ಪಂಚಾಯಿತಿಯಲ್ಲಿ ನರೇಗಾ ಹಾಗೂ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಮಷಿನರಿ ಜೆಸಿಬಿ ಮೂಲಕ ಕಾಮಗಾರಿ ಮಾಡಿಸಿ ಸುಳ್ಳು ಬಿಲ್ಲುಗಳನ್ನು ಸೃಷ್ಟಿಸಿ ಪಿಡಿಒ ಮತ್ತು ಅಧ್ಯಕ್ಷರು ಲೂಟಿ ಹೊಡೆದಿದ್ದಾರೆ. ಇದರ ಬಗ್ಗೆ ಈಗಾಗಲೇ ದೂರು ಕೊಟ್ಟರೂ ಕೂಡ ಯಾವುದೇ ತರಹದ ಕ್ರಮವಾಗಿಲ್ಲ ಅಂತ ಹೇಳಿದರು. ಕರವೇ ತಾಲೂಕು ಅಧ್ಯಕ್ಷ ಸಂಜು ಬಡಿಗೇರ್ ಮಾತನಾಡಿ, ಗ್ರಾಮ ಪಂಚಾಯಿತಿಗಳ ಹಗರಣಗಳ ಬಗ್ಗೆ ತನಿಖೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸಬೇಕು. ಇಲ್ಲವಾದರೆ ಜಿಲ್ಲಾ ವ್ಯಾಪ್ತಿಯಲ್ಲಿ ಉಗ್ರ ಪ್ರತಿಭಟನೆ ನಡೆಸಲಾಗುತ್ತೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ಸಮಾಜ ಸೇವಕ ಚಂದ್ರಕಾಂತ್ ಹುಕ್ಕೇರಿ ಮಾತನಾಡಿ, ಗ್ರಾಮೀಣ ಭಾಗಗಳ ಅಭಿವೃದ್ಧಿ ಆಗಬೇಕು, ಮೂಲಭೂತಗಳ ಸೌಕರ್ಯಗಳು ಗ್ರಾಮೀಣ ಜನತೆಗೆ ಸಿಗಬೇಕು ಮತ್ತು ಕಾರ್ಮಿಕರಿಗೆ ಉದ್ಯೋಗ ಸಿಗಬೇಕು ಎಂಬ ಉದ್ದೇಶದಿಂದ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಕೋಟ್ಯಾಂತರ ಹಣವನ್ನು ಗ್ರಾಮ ಪಂಚಾಯಿತಿಗಳಿಗೆ ನೀಡುತ್ತೆ. ಆದರೆ ಇದರ ಸದುಪಯೋಗ ಆಗದೆ ಉದ್ಯೋಗ ಖಾತ್ರಿ ಯೋಜನೆಯು ಉದ್ಯೋಗ ಖಾತ್ರಿ ಯೋಜನೆಯಾಗಿ ಕಾರ್ಯ ಮಾಡ್ತಾ ಇದೆ. ಗ್ರಾಮ ಪಂಚಾಯಿತಿಗಳ ಕಡತವನ್ನ ಮತ್ತು ಕಾಮಗಾರಿಗಳನ್ನ ಪರಿಶೀಲಿಸಿ ಭ್ರಷ್ಟರ ವಿರುದ್ಧ ಕ್ರಮ ಆಗಬೇಕು ಅಂತ ಸರ್ಕಾರಕ್ಕೆ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಕರವೇ ಉಪಾಧ್ಯಕ್ಷರು ಆದ ಸಂತೋಷ ಪೂಜೇರಿ, ಪ್ರತಾಪ್ ಗೌಡ ಪಾಟೀಲ್, ಕಾರ್ಯಕರ್ತರು ಆದ ಯುವರಾಜ್ ಕಾಂಬ್ಳೆ, ಬಾಳಪ್ಪ ಕರಿನವರ್, ಸಂತೋಷ ತಳ್ವಾರ್, ರಮೇಶ್ ಡಂಕೀರ, ಸೌರಭ ಹಿರೇಮಠ, ಕಮಲ ತಹಸೀಲ್ದಾರ್, ಆರ್ಮನ್ ಸೈಯದ್, ಶಿವರಾಜ್ ಮದಾಳೆ, ಸಚಿವ ದೊಡ್ಡಮನಿ, ಶಿವಾಜಿ ಖಾಡೆ, ಸಂತೋಷ ಕುರಣೆ, ಅಮೂಲ ನಾವಿ, ಕಪಿಲ ಕೋರಿ, ರುದ್ರಯ್ಯ ಹಿರೇಮಠ, ಉದಯ ಶಿಂಗೆ, ಅನಿಲ್ ಕಟ್ಟಿ, ದೀಪಕ ಸಾಳುಂಕೆ, ದುರದುಂಡಿ ಬಡಿಗೇರ, ರಾಘವೇಂದ್ರ ಕರಣ್ಣವರ್, ದಶರಥ ಭೋಸಲೆ, ಯುವರಾಜ್ ಸಂಖ್ಯೆ, ಸೂರಜ ತೋರಸೆ ಹಾಗೂ ನೂರಾರು ಸಂಖ್ಯೆಯಲ್ಲಿ ಕರವೇ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಗ್ರಾಮೀಣ ಪ್ರದೇಶ ಅಭಿವೃದ್ಧಿ ಆಗಲಿ ಅಂತ ಸಾಕಷ್ಟು ಯೋಜನೆಗಳು ಮಾಡಿದರು. ಆದರೆ ಇಲ್ಲಿ ಗ್ರಾಮೀಣ ಪ್ರದೇಶ ಅಧಿಕಾರಿಗಳು ಏನು ಮಾಡೋದಂದ್ರೆ, ಆ ಯೋಜನೆಗಳು ಸರಿಯಾಗಿ ಯೂಸ್ ಮಾಡದೆ ಅದು ದುರುಪಯೋಗ ತೆಗೆಯುವಂಥ ಕೆಲಸ ಆಗತೈತಿ. ಅದನ್ನು ಅಲ್ಲಿ ಭ್ರಷ್ಟಾಚಾರ ನಡೆದೈತಿ. ನಾವು ಸಾಕಷ್ಟು ಸರ್ತಿ ರಾಜ್ಯ ಸರ್ಕಾರಕ್ಕಾಗಲಿ ಮೇಲಾಧಿಕಾರಿಗಳ ಗಮನಕ್ಕೆ ತಂದ್ರೂ ಕೂಡ ಅದನ್ನು ಪ್ರಯೋಜನ ಆಗಿಲ್ಲ. ಇವತ್ತೇನು ಮಾಡೋದು ಅಂದ್ರೆ, ಇಲ್ಲಿ ತಾಲೂಕ್ ಪಂಚಾಯತಿ ಕಚೇರಿ ಮುಂದೆ ಸಾಂಕೇತಿಕವಾಗಿ ಧರಣಿ ಮುಖಾಂತರ ನಾವು ಸರ್ಕಾರಕ್ಕೆ ಮತ್ತು ಮೇಲಾಧಿಕಾರಿಗಳು ಏನು ಒತ್ತಾಯ ಮಾಡ್ತೇವೆ ಅಂದ್ರೆ, ಶಿರಗಾಂವ್ ಗ್ರಾಮ ಪಂಚಾಯತ್ ಸಾಕಷ್ಟು ಹಗರಣಗಳಾಗಿದ್ದಾವು, ಭ್ರಷ್ಟಾಚಾರ ಮಾಡೋದವರು, ಕೂಲಿ ಕಾರ್ಮಿಕರಿಗೆ ಕೆಲಸ ಕೊಡಕತ್ತಿಲ್ಲ. ಇವೆಲ್ಲಾನು ನಾವು ಇದನ್ನು ಖಂಡಿಸ್ತೇವೆ. ಮತ್ತು ಏನು ಅಲ್ಲಿ ಅದು ಪಂಚಾಯತಾಗ ಏನು ಹಗರಣ ನಡೆದವಲ್ಲ, ಅದನ್ನು ತನಿಖೆ ಮಾಡಿ ಯಾರ್ಯಾರು ತಪ್ಪಿಸ್ತಿದಾರಲ್ಲ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ತಗೋರಿ ಅಂತ ನಾವು ಈ ಹೋರಾಟ ಮುಖಾಂತರ ಸರ್ಕಾರಕ್ಕೆ ಮೇಲಾಧಿಕಾರಿ ಒತ್ತಾಯ ಮಾಡ್ತೇವೆ.
ರಾತ್ರಿ 8 ಗಂಟೆಗೆ ಕೀಲಿ ತೆಗದಾರ.
ಹೌದು.
ಕೀಲಿ ತೆಗ್ಯಾಕ ಪರವಾನಗಿ ಯಾರ ಕೊಟ್ಟಿರ್ಬೋದು. ಅವ್ರು ಅಂಥವ್ರ ಮ್ಯಾಗ ಮತ್ತೆ ಕೀಲಿ ತೆಗೆದು ಒಳಗೆ ಹೋದವ್ರ ಮೇಲೆ ಯಾವ ರೀತಿ?
ಅವ್ರ ಮೇಲೆ ನಾ ತನಿಖೆ ಮಾಡ್ರಿ ಮತ್ತು ಕ್ರಮ ಆಗಲಿ ಅಂತ ನಾವು ಸರ್ಕಾರಕ್ಕೆ ಒತ್ತಾಯ ಐತಿ.
ಈಗಾಗಲೇ ಅದು ಶಿರಗಾಂವ್ ಪಂಚಾಯತಿ ಭಾಳಷ್ಟು ಹೋರಾಟ ಆಗಿದ್ದಾವೆ, ಭಾಳಷ್ಟು ಅಲ್ಲಿ.
ಹೌದು, ನಾವು ಸಾಕಷ್ಟು ಸತಿ ಮನವಿ ಕೊಟ್ಟಿದ್ದೆವು, ಹೋರಾಟ ಮಾಡಿದ್ವು. ಆದ್ರೂ ಭ್ರಷ್ಟಾಚಾರ ವಿರುದ್ಧ ಯಾರೂ ಕ್ರಮ ತಗೋಕ್ ಮುಂದಾಗಿಲ್ಲ. ಅದಕ್ಕಾಗಿ ನಾವು ಇವತ್ತು ಧರಣಿ ಕೂತಿದ್ದೀವಿ. ಇನ್ನಾದ್ರೂ ಸರ್ಕಾರ ಆಗಲಿ, ಮೇಲಾಧಿಕಾರಿಗಳು ಅಲ್ಲಿ ತನಿಖೆ ಮಾಡಿ ಯಾರು ತಪ್ಪು ಮಾಡಿದಾರೆ ಅವ್ರ ಮೇಲೆ ಕಾನೂನು ಕ್ರಮ ತಗೋರಂತ ನಾವು ಈ ಧರಣಿ ಮುಖಾಂತರ ಒತ್ತಾಯ ಐತೆ ಸರ್.
ಕ್ರಮ ತಗೊಲಿಲ್ಲ ಅಂದ್ರೆ ಏನು ಮಾಡ್ತೀವಿ?
ಮತ್ತು ನಮ್ಮ ನಮ್ಮ ಹೋರಾಟ ನಿರಂತರವಾಗಿ ಇರ್ತೈತೆ.
ನಿಮ್ಮ ಹೆಸರು ರೀ?
ಸಂಜು ಬಡಿಗೇರ್ ಅಂತ.